ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಟಾಟಾ ಗ್ರೂಪ್ನ ಒಂದು ಮಲ್ಟಿ ಬ್ಯಾಗರ್ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ಕಂಪನಿ ತನ್ನ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ನಂತರ ಕಂಪನಿ ಬಗ್ಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ನೋಡ್ಬೋದು ಇಲ್ಲಿ Trent ಲಿಮಿಟೆಡ್. ಸೊ ನಿನ್ನೆ ಆಲ್ಮೋಸ್ಟ್ ಹನ್ನೆರಡು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್ ಅಂತಾನೆ ಹೇಳ್ಬೋದು. ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಐನೂರು ರೂಪಾಯಿ ಒಳಗಡೆ ಇದ್ದಾಗೂ ಕೂಡ ಕವರ್ ಮಾಡಿದ್ದೀನಿ, ಸಾವಿರ ರೂಪಾಯಿ ಒಳಗಡೆ ಇದ್ದಾಗ ಕವರ್ ಮಾಡಿದ್ದೀನಿ, ಎರಡ್ ಸಾವಿರ ಒಳಗಡೆ ಇದ್ದಾಗ ಕವರ್ ಮಾಡಿದ್ದೀನಿ, ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಏನಾದ್ರೆ ಒಂದು ಹತ್ತರಿಂದ ಹದಿನೈದು ವಿಡಿಯೋ ಸಿಗಬಹುದು ನಮ್ಮ ಚಾನಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆನೆ. ಈಗ ಆರ್ ಸಾವಿರದ ಮುನ್ನೂರ ಇಪ್ಪತ್ತಕ್ಕೆ ಬಂದು ನಿಂತಿದೆ ಕಂಪನಿ. ಹಾಗೆ ನಿನ್ನೆ ಪರ್ಫಾರ್ಮೆನ್ಸ್ ನೋಡ್ಬೋದು, ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಒನ್ಸ್ ರಿಸಲ್ಟ್ ಅನೌನ್ಸ್ ಆಯ್ತು, ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೋಡ್ಬೋದು ರಾಕೆಟ್ ರೀತಿ ರ್ಯಾಲಿ ಕಂಡು ಬಂತು. ಜೊತೆಗೆ ನಿನ್ನೆನೆ ಫಿಫ್ಟಿ ಟೂ ವೀಕ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. ನೀವು ಇಲ್ಲಿ ನೋಡ್ಬೋದು ಆರ್ ಸಾವಿರದ ಮುನ್ನೂರ ಎಪ್ಪತ್ಮೂರು ನಿನ್ನೆಯ ಹೈ ನೋಡ್ಬೋದು ಆರ್ ಸಾವಿರದ ಮುನ್ನೂರ ಎಪ್ಪತ್ಮೂರು. ಅಂದ್ರೆ ಇದು ಫಿಫ್ಟಿ ಟೂ ವೀಕ್ ಹೈ ಅನ್ನೋದಕ್ಕಿಂತ ಆಲ್ ಟೈಮ್ ಹೈ ಅಂತಾನೆ ಹೇಳ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು ಎಲ್ಲಿದೆ ಅಂತ. ಸೊ ಸ್ಕೈ ಎಲ್ಲಿದೆ. ಕಂಪನಿಯ ರಿಸಲ್ಟ್ ನೋಡೋಣ, ನಂತರ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. Other income in line performance ಇದೆ, ಬಿಗ್ ಚೇಂಜಸ್ ಏನಾಗಿಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ಎರಡ್ ಸಾವಿರದ ಆರುನೂರ ಎಂಬತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ, ಈಗ ನಾಲ್ಕು ಸಾವಿರದ ನೂರ ಐವತ್ತು ಕೋಟಿ. ಇಯರ್ಲಿ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಕೂಡ ಚೆನ್ನಾಗಿದೆ. ಇನ್ಕಮ್ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನಾವು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು ಎರಡ್ ಸಾವಿರದ ನಾನೂರ ತೊಂಬತ್ನಾಲ್ಕು ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ಎಪ್ಪತ್ಮೂರು ಕೋಟಿ, ಈಗ ಮೂರ್ ಸಾವಿರದ ಏಳ್ನೂರು ಕೋಟಿ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before exceptional item and tax. ನೋಡಬಹುದು ಹಿಂದಿನ ವರ್ಷ ನೂರ ಎಂಬತ್ತೈದು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಒಂದು ಕೋಟಿ, ಈಗ ನಾನ್ನೂರ ನಲವತ್ತೈದು ಕೋಟಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ಲಿ ಕೂಡ ಜಂಪ್ ಇದೆ, ಕ್ವಾರ್ಟರ್ಲಿ ಕೂಡ ಜಂಪ್ ಇದೆ. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಪಿ ಬಿ ಟಿ ನಲ್ಲಿ ಚೆನ್ನಾಗಿದೆ. ನಂತರ ಇಲ್ಲಿ ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಆಡ್ ಆಗಿದೆ. ಐನೂರ ಎಪ್ಪತ್ತಾರು ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ ಕಂಪನಿಗೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಸೊ ಇದೇನು ಅನ್ನೋದನ್ನ ನೋಟ್ ನಂಬರ್ ತ್ರೀ ನಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ನೋಡೋಣ, ಯಾಕೆ ಐನೂರ ಎಪ್ಪತ್ತಾರು ಕೋಟಿ ಹಿಂದಿನ ಕ್ವಾರ್ಟರ್ ಅಲ್ಲಿ ಆಡ್ ಆಗಿತ್ತು ಅಂತ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ನಾವು after tax expenses net profit for the period ನೋಡಿದ್ರೆ ನೋಡಬಹುದು ನೂರ ಅರವತ್ತಾರು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ಹನ್ನೆರಡು, ಈಗ ಮುನ್ನೂರ ತೊಂಬತ್ತೊಂದು. Because of this ಐನೂರ ಎಪ್ಪತ್ತಾರು ಕೋಟಿ ಏಳ್ನೂರ ಹನ್ನೆರಡು ಆಯ್ತು. ಇನ್ ಕೇಸ್ ಏಳ್ನೂರ ಹನ್ನೆರಡರಲ್ಲಿ ಐನೂರ ಎಪ್ಪತ್ತಾರನ್ನ ಮೈನಸ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಚೇಂಜ್ ಆಗುತ್ತೆ. ಸೊ it's okay, ಏನ್ ತೊಂದರೆ ಇಲ್ಲ. ಇಯರ್ಲಿ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಕ್ವಾರ್ಟರ್ಲಿ ನಾವು ಜಸ್ಟ್ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಡಿಫರೆನ್ಸ್ ಕಾಣಿಸುತ್ತೆ, ಬಟ್ ಅದು ಎಕ್ಸೆಪ್ಷನಲ್ ಐಟಮ್ಸ್ ನ ಕಾರಣಕ್ಕೆ ಡಿಫರೆನ್ಸ್ ಆಗಿರೋದು, ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಆಗಿರುವಂತ ಡಿಫರೆನ್ಸ್ ಅಲ್ಲ. ಹಾಗಾಗಿ ಇದು ನಡೆಯುತ್ತೆ, ತೊಂದರೆ ಏನಿಲ್ಲ. ಹಾಗೆ ನಾವು ಇ ಪಿ ಎಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಫೋರ್ ಪಾಯಿಂಟ್ ಏಟ್ ಏಟ್ ಈಗ eleven point zero four. Last quarter compare ಮಾಡಕ್ಕೆ ಆಗೋದಿಲ್ಲ because of exceptional items. ಹಾಗಾದ್ರೆ ನೋಟ್ ನಂಬರ್ ತ್ರೀ ಏನ್ ಹೇಳುತ್ತೆ ಅದನ್ನ ಒಂದ್ಸಲ ನೋಡೋಣ. ಹಾಗಾದ್ರೆ ನೋಡಬಹುದು, The exceptional item in the consolidated financial results for the free previous quarter and year ended thirty-first March twenty twenty-four, five seventy-six crores, was with respect to gain on reassessment of estimates related to lease term under Ind A S one one six. ಕಂಪನಿಯ ಲೀಸ್ ಟರ್ಮ್ ರೀಅಸೆಸ್ಮೆಂಟ್ ನ ಕಾರಣಕ್ಕೆ ಈ ಐನೂರ ಎಪ್ಪತ್ತಾರು ಕೋಟಿ ಆಡ್ ಆಗಿದೆ. ಇದು ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಆಗಿರುವಂತದ್ದಲ್ಲ, ಕಂಪನಿಯ ಲೀಸ್ ಟರ್ಮ್ ರೀಅಸೆಸ್ಮೆಂಟ್ ನ ಕಾರಣಕ್ಕೆ ಆಗಿರುವಂತ ಅಮೌಂಟ್. ಓವರ್ ಆಲ್ ಟ್ರೆಂಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ತುಂಬಾ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ಕೋರ್ ಬಿಸ್ನೆಸ್ ಅಲ್ಲಿ. ಸೊ ಹಾಗಾಗಿನೇ ಮಾರ್ಕೆಟ್ ಕೂಡ ಈಗಾಗಲೇ ಥಮ್ಸ್ ಅಪ್ ಅನ್ನ ಕೊಟ್ಟಿದೆ ಕಂಪನಿಯ ಪರ್ಫಾರ್ಮೆನ್ಸ್ ಗೆ. ಸೊ ಇಲ್ಲೂ ಕೂಡ ನೋಡಬಹುದು, net profit more than doubles, beats estimates. So ಈ ರೀತಿ ಪರ್ಫಾರ್ಮೆನ್ಸ್ ಬಂದಾಗಲೇ ಯೂಶುವಲಿ ಈ ರೀತಿಯ ರಿಯಾಕ್ಷನ್ ಬರೋದು ಮಾರ್ಕೆಟ್ ಅಲ್ಲಿ. ಸೊ ತುಂಬಾ ಜನ ಅಂದ್ಕೊಳ್ಬಹುದು, ಈ ಕಂಪನಿ ಮೇಲೆ ಹೋಗ್ತಾನೆ ಇದೆ, ಕಂಟಿನ್ಯೂಸ್ ಮೇಲೇನೆ ಹೋಗ್ತಾ ಇದೆ, ಪಿ ನೋಡಿದ್ರೆ ನೂರ ಐವತ್ತೊಂದಿದೆ, ಆದ್ರೂ ಮೇಲೇನೆ ಹೋಗ್ತಾ ಇದೆಯಲ್ಲ ಅಂತ. ಯಾಕಂದ್ರೆ ಪಿ ನೋಡಿ ಇನ್ವೆಸ್ಟ್ಮೆಂಟ್ ಮಾಡೋರು ಖಂಡಿತ ಈ ಸ್ಟಾಕ್ ಅಲ್ಲಿ ಯಾರು ಇನ್ವೆಸ್ಟ್ ಮಾಡಿರೋದೇ ಇಲ್ಲ. ಈವನ್ ನಾನೂರ ಐವತ್ತು ರೂಪಾಯಲ್ಲಿ ಇದ್ದಾಗ ನಾನು ವಿಡಿಯೋ ಕವರ್ ಮಾಡಿದ್ದೆ, ಆಗ್ಲೂ ಕೂಡ ಇದರ ಪಿ ಜಾಸ್ತಿನೇ ಇತ್ತು, ಅರೌಂಡ್ ಒನ್ ತೌಸಂಡ್ ಇತ್ತು. ನಿಮ್ಗೆ ಬೇಕಿದ್ರೆ ಪ್ಲೇ ಲಿಸ್ಟ್ ಅಲ್ಲಿ ವಿಡಿಯೋ ಸಿಗುತ್ತೆ, ಒಂದ್ಸಲ ತುಂಬಾ old videos twenty twenty time ಅಲ್ಲಿ ನೋಡಿ, ವ್ಯಾಲ್ಯೂಯೇಷನ್ ಹೈಯಲ್ಲೇ ಇತ್ತು. ಇನ್ ಕೇಸ್ ನೀವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡಿದ್ರೆ ಗೊತ್ತಾಗುತ್ತೆ, ಯಾಕಂದ್ರೆ ಆಗ ಕೆಲವೊಂದ್ ಕಡೆ ಲಾಸ್ ಅಲ್ಲಿ ಇತ್ತು ಕಂಪನಿ, ಬಟ್ ಅಲ್ಲಿಂದ ತುಂಬಾ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ಅದಕ್ಕೆ ಕಾರಣನೇ ಕಂಪನಿಯ ಬಿಸ್ನೆಸ್ ಅಂತ ಹೇಳ್ಬೋದು. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿಯ ಮೇಜರ್ ಬ್ರಾಂಡ್ ಗಳನ್ನ ನೋಡಬಹುದು. ವೆಸ್ಟ್ ಸೈಡ್, ಜುಡಿಯೋ, ಉತ್ಸಾಹ, ಸಮೋ, ಮಿಸ್ಬು, ಸ್ಟಾರ್ ಕಂಪನಿಯ ಮೇಜರ್ ಬ್ರಾಂಡ್ಗಳು. ಇತ್ತೀಚೆಗೆ ನಾನು ಹಲವು ಸಿಟಿಗಳಲ್ಲಿ ನೋಡ್ತಾ ಇದ್ದೆ, ಹೊಸದಾಗಿ ಕಂಪನಿ ತನ್ನ ಶೋರೂಮ್ ಗಳನ್ನ ತೆರೀತಾನೆ ಇದೆ. ಇತ್ತೀಚಿನ ನಾನ್ ನೋಡಿದ್ದು ಅಂತಂದ್ರೆ ತುಮಕೂರಲ್ಲಿ, ತುಮಕೂರವ್ರು ಯಾರಾದ್ರೂ ಇದ್ರೆ ಗೊತ್ತಿರುತ್ತೆ, ತುಮಕೂರಿನ ಬಿ ಎಚ್ ರೋಡ್ ಅಲ್ಲಿ ಕಂಪನಿಯ ಜುಡಿಯೋ ಶೋರೂಮ್ ಓಪನ್ ಆಗಿದೆ. ನಾನ್ ನೋಡಿದಾಗ ಇನ್ನು ಸೆಟಪ್ ಮಾಡ್ತಾ ಇದ್ರು, ಆಲ್ರೆಡಿ ಕಂಪನಿಯ ಬ್ರಾಂಡ್ ಲೋಗೋ ಎಲ್ಲ ಹಾಕಿದ್ರು, ಬಟ್ ಇನ್ನು ಓಪನ್ ಆಗಿರ್ಲಿಲ್ಲ. ಹಾಗೆ ನಾನು ಒಂದ್ಸಲ ಮೈಸೂರಿನ ಒಂದು ಶಾಪ್ ನ ಫೋಟೋ ತೆಗೆದು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಹಾಕಿದ್ದೆ, ಇದು ಯಾವ ಕಂಪನಿ ಬ್ರಾಂಡ್ ಗೊತ್ತಾ ಅಂತ. ಆಗ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ. ಅಲ್ಲೂ ಕೂಡ maybe one one and half year back ಅನ್ಸುತ್ತೆ ಆ ಶೋರೂಮ್ ಕೂಡ ಓಪನ್ ಆಗಿತ್ತು. ತುಂಬಾ ಚೆನ್ನಾಗಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ ಕಂಪನಿ. ಹಾಗಾಗಿನೇ ಕಂಪನಿಯ ಬಿಸ್ನೆಸ್ ಕೂಡ ಈ ರೀತಿ ಬೆಳೀತಾ ಇರೋದು. ನಾನು ಯೂಶುವಲಿ ಎಲ್ಲಾದ್ರೂ ಹೊರಗಡೆ ಹೋದಾಗ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಕಂಪನಿಗಳಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಶೋರೂಮ್ ಕಾಣಿಸಿದ್ರೆ ವಿಸಿಟ್ ಮಾಡ್ತೀನಿ. ಸೊ ವಿಸಿಟ್ ಮಾಡಿ ನಾನು ತಗೊಳ್ತೀನೋ ಬಿಡ್ತೀನೋ ಬೇರೆ ವಿಚಾರ, ಬಟ್ ಅಲ್ಲಿನ ಪ್ರಾಡಕ್ಟ್ ಗಳಾಗ್ಬೋದು, ಪ್ರಾಡಕ್ಟ್ ಕ್ವಾಲಿಟಿ ಆಗ್ಬೋದು, ಅಲ್ಲಿ ಜನ ಇದಾರ ಇಲ್ವಾ ಅನ್ನೋದನ್ನಾಗ್ಬೋದು, ಇವೆಲ್ಲನೂ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅದನ್ನ ನೀವು ಕೂಡ ಮಾಡ್ಬೇಕು. ಯಾಕೆಂತಂದ್ರೆ ಆ ಕಂಪನಿಯ ಬಿಸ್ನೆಸ್ ಯಾವ ರೀತಿ ನಡೀಬೋದು ಅನ್ನೋದು ಆಗ್ಲೇ ನಮಗೆ ಗೊತ್ತಾಗೋದು as a investor. In case ನಾವು ಯಾವ್ದಾದ್ರು ಒಂದು ಅಂಗಡಿ ಓನರ್ ಅಂತಂದ್ರೆ ನಾವು ಯಾವಾಗ್ಲೂ ಅಂಗಡಿಯಲ್ಲಿ ಇರಲ್ಲ ಅಂತಂದ್ರೆ ಅವಾಗ ಅವಾಗಾದ್ರೂ ಹೋಗಿ ನೋಡ್ತೀವಿ ತಾನೆ ಏನೇನ್ ನಡೀತಾ ಇದೆ ಅಂತ. ಅಥವಾ ಯಾವ್ದಾದ್ರು ಒಂದು ಸಣ್ಣ ಕಂಪನಿ ನಾವು ಮ್ಯಾನೇಜ್ ಮಾಡ್ತಾ ಇದೀವಿ ಅಂತಂದ್ರೆ, ಇಟ್ಕೊಂಡಿದೀವಿ ಅಂತಂದ್ರೆ ಅಲ್ಲಿ ಪ್ರತಿದಿನ ಹೋಗೋಕ್ಕಾಗಿಲ್ಲ ಅಂತಂದ್ರೆ ವಾರಕ್ಕೋ ತಿಂಗಳಿಗೋ ಒಂದ್ಸಲನಾದ್ರೂ ಹೋಗಿ ಹೇಗ್ ನಡೀತಿದೆ ಕೆಲಸ ಅಂತ ಅಬ್ಸರ್ವ್ ಮಾಡ್ತೀವಿ ತಾನೆ. ಇದು ಹಾಗೆ, ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿದೀವಿ ಆ ಕಂಪನಿಯಲ್ಲಿ ಅಂತಂದ್ರೆ ನಾವು ಕೂಡ ಓನರ್ಸ್ ಅಂತಾನೆ ಅರ್ಥ. ಅಲ್ಲಿಗೆ ನಾವು ಕಡಿಮೆ ಪ್ರಮಾಣದ ಓನರ್ಶಿಪ್ ಅನ್ನ ಹೊಂದಿರಬಹುದು ಅಷ್ಟೇ, but we are also owners. ಹಾಗಾಗಿ ಈ ತರದ ಸಣ್ಣ ಸಣ್ಣ ಅಬ್ಸರ್ವೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಅಲ್ಲಿ ಕ್ರೌಡ್ ಎಷ್ಟಿದೆ, ಸೊ ಕಂಪನಿಯ ಬಿಸ್ನೆಸ್ ಎಷ್ಟು ದಿನ ಸಸ್ಟೈನ್ ಆಗ್ಬೋದು, ಕ್ರೌಡ್ ಚೆನ್ನಾಗಿ ಬರ್ತಾ ಇದೆ ಅಂತಂದ್ರೆ ಖಂಡಿತ ಕಂಪನಿಯ ಬಿಸ್ನೆಸ್ ಸಸ್ಟೈನ್ ಆಗುತ್ತೆ, ಬೆಳೆಯುತ್ತೆ ಕೂಡ. ಜೊತೆಗೆ ಕ್ವಾಲಿಟಿ, ಇವೆಲ್ಲವನ್ನು ಕೂಡ ಖಂಡಿತ ಇವೆಲ್ಲ ಸಣ್ಣ ಸಣ್ಣ ಅಬ್ಸರ್ವೇಷನ್ಸ್, ಬಟ್ ಲಿಟ್ರಲಿ ಮಾಡಬೇಕು. ಸೊ ಮಾಡಿದಾಗಲೇ ನಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗೋದು ಕಂಪನಿ ಬಗ್ಗೆ. ಸೊ ನಾನು ಯೂಶುವಲಿ ಮಾಡ್ತೀನಿ, ಯಾವುದೇ ಕಂಪನಿ ಆಗಿರಲಿ, ಯಾವುದೇ ಈವನ್ ಡಿ ಮಾರ್ಟ್ಗೆ ಹೋಗ್ಲಿ, ಯಾವುದಕ್ಕಾದ್ರೂ ಅಲ್ಲಿ ನಾನು ಯಾರನ್ನ ಮಾತಾಡಿಸಿ ಅಥವಾ ಅಲ್ಲಿ ಏನಾದ್ರು ಬೈ ಮಾಡ್ಲಿ ಮಾಡದೇ ಇರ್ಲಿ, ಬಟ್ ಈ ಅಬ್ಸರ್ವೇಷನ್ ಅನ್ನ ಮಾಡ್ತೀನಿ. ಈವನ್ ಒಂದು ಹಾರ್ಡ್ವೇರ್ ಶಾಪ್ಗೆ ಹೋದ್ರೆ ನಾನು ಅಲ್ಲೂ ಕೂಡ ವಿಚಾರಿಸುವಂತ ಪ್ರಯತ್ನ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಹಾರ್ಡ್ವೇರ್ ಶಾಪ್ ಅಲ್ಲಿ ಹೋದ್ರೆ ಯಾವೆಲ್ಲ ಐಟಮ್ ಸಿಗುತ್ತೆ, ಕೇಬಲ್ ಸಿಗುತ್ತೆ, ಪೇಂಟ್ ಸಿಗುತ್ತೆ. ಪೇಂಟ್ ನಿಮ್ಮಲ್ಲಿ ಯಾವ್ದು ಜಾಸ್ತಿ ಸೇಲ್ ಆಗುತ್ತೆ ಕೇಳುವಂತ ಪ್ರಯತ್ನ ಮಾಡ್ತೀನಿ ನಾನು. ಯಾವ್ದ್ರಲ್ಲಿ ನಿಮ್ಗೆ ಮಾರ್ಜಿನ್ಸ್ ಜಾಸ್ತಿ ಸಿಗುತ್ತೆ, ಇವೆಲ್ಲವನ್ನು ಕೂಡ. ಯಾಕಂದ್ರೆ ರಿಟೇಲರ್ಸ್ ನ ಕಂಪನಿ ಚೆನ್ನಾಗಿ ಇಟ್ಕೊಂಡ್ರೆ ಅವರು ಪುಷ್ ಮಾಡ್ತಾರೆ ಬ್ರಾಂಡ್ ಅನ್ನ, ಅವ್ರಿಗೆ ಜಾಸ್ತಿ ಮಾರ್ಜಿನ್ ಕೊಟ್ಟು ಇಟ್ಕೊಂಡ್ರೆ. ಸೊ ಕಡಿಮೆ ಮಾರ್ಜಿನ್ ಕೊಡುವಂತ ಐಟಮ್ಸ್ ನ ಹಿಂದಕ್ಕೆ ಹಾಕ್ತಾರೆ, ಯಾಕಂದ್ರೆ ಅವ್ರಿಗೇನು ಬೆನಿಫಿಟ್ ಇರೋದಿಲ್ಲ. ಸೊ ಹಾಗಾಗಿ ಇವೆಲ್ಲ ಸಣ್ಣ ಸಣ್ಣ ಥಿಂಗ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಆಸ್ ಎ ಇನ್ವೆಸ್ಟರ್. ಈ ವೈರ್ ಸೆಗ್ಮೆಂಟ್ ಹೋದ್ರೆ ಯಾವ್ದು ಪಾಲಿಕ್ಯಾಬ್ ಹೋಗುತ್ತಾ, ಹ್ಯಾವೆಲ್ಸ್ ಹೋಗುತ್ತಾ, ಫಿನೋಲೆಕ್ಸ್ ಹೋಗುತ್ತಾ, ಇವೆಲ್ಲನೂ ಕೂಡ ಸಣ್ಣ ಸಣ್ಣವು ಬಟ್ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ as a investor. So company ಬಗ್ಗೆ ನೀವು ಸ್ಟಡಿ ಮಾಡಿ, ಖಂಡಿತ ಇವೆಲ್ಲವೂ ಕೂಡ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ವೆಸ್ಟ್ ಸೈಡ್ ಆಗ್ಬೋದು, ಜುಡಿಯೋ ಆಗ್ಬೋದು, ಈಗ ಸ್ಟಾರ್ ಬಂದಿರೋದು ಎಸ್ಪೆಷಲಿ ಇದು ಗ್ರಾಸರೀಸ್ ಫುಡ್ ಐಟಮ್ಸ್ ಸಿಗುತ್ತೆ. ಸೊ ನೋಡ್ಬೋದು, ನಾನು ಸ್ಟಾರ್ ಕ್ಲಿಕ್ ಮಾಡಿದ್ದೀನಿ, fresh day fresh produce, even meat ಕೂಡ ಇದೆ. ನಂತರ ಜುಡಿಯೋ ವೆಬ್ಸೈಟ್ಗೆ ಬಂದ್ರೆ ನೋಡ್ಬೋದು, ಬ್ಯೂಟಿ ಇದೆ, women products, men products, ethnic, kids, lounge wear, ನಂತರ ಫುಟ್ ವೇರ್ ಸೆಗ್ಮೆಂಟ್ ಅಲ್ಲೂ ಕೂಡ ಇದೆ. ಜುಡಿಯೋದಲ್ಲಿ ಇವೆಲ್ಲ ಅವೈಲಬಿಲಿಟಿ ಇರುತ್ತೆ, ಸ್ಟಡಿ ಮಾಡ್ಬೋದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನೋಡೋದಾದ್ರೆ ನೋಡ್ಬೋದು, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ನಾಲ್ಕು ಸಾವಿರದ ನಾನೂರ ಹನ್ನೊಂದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು ಯಾವ ರೀತಿ ಗ್ರೋ ಆಗ್ತಿದೆ ಕಂಪನಿಯ ರಿಸರ್ವ್ಸ್ ಅಂತ. ನಂತರ ಲಾಂಗ್ ಟರ್ಮ್ ಅಲ್ಲಿ ನಾನೂರ ತೊಂಬತ್ತೆಂಟು ಕೋಟಿ ಸಾಲ ಇದೆ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಇನ್ನೂರ ಎಂಬತ್ತಾರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ಅದೇನು ಅಷ್ಟು ಮ್ಯಾಟರ್ ಆಗೋದಿಲ್ಲ. ನಾವೀಗ ತಾನೇ ನೋಡಿದ್ವಿ ಕಂಪನಿ ಯಾವ ರೀತಿ ಪ್ರಾಫಿಟ್ ಮಾಡಿದೆ ಅಂತ. ಹಾಗಾಗಿ ಕಂಪನಿ ಪ್ರಾಫಿಟಬಲ್ ಇದ್ದಾಗ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ನೋಡ್ಬೋದು, ಇಲ್ಲೂ ಕೂಡ ಕಂಪನಿಯ ಬಿಸ್ನೆಸ್ ಬಗ್ಗೆ ಒಂದಷ್ಟು ವಿಷಯನ ಕೊಟ್ಟಿರ್ತಾರೆ ಸ್ಕ್ರೀನರ್ ವೆಬ್ಸೈಟ್ ಅಲ್ಲಿ ನೋಡ್ಬೋದು. ನಂತರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಹದಿಮೂರರಿಂದ ಕಂಪನಿಯ ಸೇಲ್ಸ್ ಡೇಟಾ ಇದೆ. ಎರಡ್ ಸಾವಿರದ ನೂರಿಂದ ಶುರುವಾಗಿ ಎರಡ್ ಸಾವಿರದ ಮುನ್ನೂರು, ಮತ್ತೆ ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು ಎರಡ್ ಸಾವಿರದ ಇನ್ನೂರು, ಮತ್ತೆ ನೋಡ್ಬೋದು ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಬಟ್ ಗ್ರಾಜುಯಲ್ ಆಗಿ ಇಂಪ್ರೂವ್ ಆಗ್ಲಿಕ್ಕೆ ಶುರುವಾಯ್ತು. ಹತ್ತೊಂಬತ್ತು ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಇಪ್ಪತ್ತು ನೋಡ್ಬೋದು ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು, ಬಟ್ ಇಪ್ಪತ್ತೊಂದು ಅಗೈನ್ ಡೌನ್ ಆಯ್ತು because of Covid. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೂಡ ತುಂಬಾನೇ ಸ್ಟ್ರಾಂಗ್ ಇದೆ, ನಿಯರ್ಲಿ ಡಬಲ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದ್ರೆ ಇಪ್ಪತ್ತ್ ಮೂರರ ಪರ್ಫಾರ್ಮೆನ್ಸ್. ಇಪ್ಪತ್ನಾಲ್ಕರಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡಿದೆ. ಟಿ ಟಿ ಎಂ ಕೂಡ ನೋಡಬಹುದು, ಅದು ಮೂರ್ ಸಾವಿರದ ಎಂಟುನೂರ ಐವತ್ತೊಂದಕ್ಕೆ ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೊಂದು ಮೈನಸ್ ಆಗ್ಬಿಟ್ಟಿತ್ತು ಕಂಪನಿಯ ಪ್ರಾಫಿಟ್, ನೂರ ಎಂಬತ್ತೊಂದು ಕೋಟಿ loss. So because Covid impact ತುಂಬಾನೇ ದೊಡ್ಡದಾಗಿ ಹೊಡೆತ ಕೊಟ್ಟಿತ್ತು ಕಂಪನಿಗೆ. ಸೊ ನಂತರ ತುಂಬಾನೇ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ನೋಡ್ಬೋದು, ಈಗ ಸಾವಿರದ ಏಳ್ನೂರು ಕೋಟಿ ಕಂಪನಿಯ ಪ್ರಾಫಿಟ್ ತಲುಪಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ five years and ten years ಅಲ್ಲಿ ಸಿಂಗಲ್ ಡಿಜಿಟಲ್ ಇದೆ, but last year and three years ಅಲ್ಲಿ ತುಂಬಾ ಚೆನ್ನಾಗಿದೆ.
ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇತ್ತೀಚೆಗೆ ಕಂಡು ಬಂದಿರೋದ್ರಿಂದ ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟಾಟಾ ಗ್ರೂಪ್ ನ ಕಂಪನಿಗಳಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ತುಂಬಾ ಕಡಿಮೆ ಇರುತ್ತೆ, ಎಕ್ಸೆಪ್ಟ್ ಕೆಲವು ಕಂಪನಿಗಳು. For example T C S ನೋಡಿದ್ರೆ more than seventy percent holding ಇದೆ ಅಲ್ಲಿ. ಬಟ್ ಕೆಲವೇ ಕಂಪನೀಸ್ ಮಾತ್ರ. ಇನ್ನು ಉಳಿದಂತೆ ಬೇರೆಲ್ಲ ಕಂಪನಿಗಳು ಮೂವತ್ತೇಳು, ಮೂವತ್ತೆಂಟು, ನಲವತ್ತು, ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಹೋಲ್ಡಿಂಗ್ ಇರುತ್ತೆ. ಇಲ್ಲೂ ಕೂಡ ಮೂವತ್ತೇಳು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನೋಡಬಹುದು, ಇಪ್ಪತ್ತೆಂಟು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಜೊತೆಗೆ ಓವರ್ ವ್ಯಾಲ್ಯೂಡ್ ಅನ್ನುವಂಥವ್ರು ನೋಡಬಹುದು ಇಲ್ಲಿ. ಈ ಕ್ವಾರ್ಟರ್ ಅಲ್ಲೂ ಕೂಡ ಬೈ ಮಾಡಿದ್ದಾರೆ, ಜೂನ್ ಕ್ವಾರ್ಟರ್ ಅಲ್ಲೂ ಕೂಡ ಅವರು. ಡಿ ಐ ಎಸ್ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ, thirteen point one eight percent ಇದೆ. ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಸೆಲ್ ಮಾಡಿದ್ದಾರೆ. ಎರಡು ಕ್ವಾರ್ಟರ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ. ಬಟ್ ಎಫ್ ಐ ಎಸ್ ಎರಡು ಕಡೆ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಂತರ public holding nearly twenty two percent ಇದೆ. So decent share holding pattern ಅಂತಾನೆ ಹೇಳ್ಬೋದು. ನಿಯರ್ಲಿ ಫಾರ್ಟಿ ಪರ್ಸೆಂಟ್ ಅಥವಾ more than forty percent holding F I S, D I S ಇಟ್ಟಿದ್ದಾರೆ ಕಂಪನಿಯಲ್ಲಿ. ಸ್ಟಡಿ ಮಾಡಬಹುದು ಟ್ರೆಂಟ್ ಲಿಮಿಟೆಡ್ ಅನ್ನ ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಜೊತೆಗೆ ಈಗ ಆಲ್ ಟೈಮ್ ಹೈ ಅಲ್ಲಿ ಇದೆ. ನಾನು ಯಾವಾಗ್ಲೂ ಹೇಳ್ತೀನಿ, ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕು. ಅಂದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬಾರ್ದು ಅಂತ ಸಮಯದಲ್ಲಿ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ, ಇಲ್ಲ ಅವಾಯ್ಡ್ ಮಾಡಿದ್ರು ನಡೆಯುತ್ತೆ, ಓಕೆ. ಸ್ವಲ್ಪ ಕರೆಕ್ಷನ್ ಆಗೋವರೆಗೂ ಬೇಕಾದ್ರೆ ವೆಯ್ಟ್ ಮಾಡಬಹುದು. ಬಟ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂದ್ರೆ ಕರೆಕ್ಷನ್ ಆಗುತ್ತಾ ಅನ್ನೋದ್ರ ಬಗ್ಗೆ ಡೌಟ್ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ದಾಗ ಕೆಲವು ಸಲ ಕರೆಕ್ಷನ್ ಬರೋದಿಲ್ಲ. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಹಾಗಾಗಿ ಅದನ್ನ ನೋಡಿನೇ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕಾಗುತ್ತೆ. ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಿದ್ರೆ ಎರಡು ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಇತ್ತೀಚೆಗೆ ಒಂದು ನ್ಯೂಸ್ ಕೂಡ ಬಂದಿತ್ತು, ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ಬೋದು ಅಂತ. ಇನ್ ಕೇಸ್ ಆ ರೀತಿ ಏನಾದ್ರೂ ಆದ್ರೆ ಕಂಪನಿಗೆ ಇನ್ನೂ ಒಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ನೋಡೋಣ ಏನೆಲ್ಲ ನ್ಯೂಸ್ಗಳು ಮುಂದುವರೆದು ಬರ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.